ಅಂಥವರು ನಮಗೆ ಸಿಗೋದಿಲ್ಲ, ಅಂಥವ್ರಿಗೆ ಹಿಂಗೆ ಆಗಬಾರ್ದಾಗಿತ್ತು, ಇಷ್ಟು ಬೇಗ ಅವರು ನಿಮ್ಮನ್ನೆಲ್ಲ ಅಗಲಬಾರ್ದಾಗಿತ್ತು ಅಂತಕ್ಕಂಥ. ಅವರು ಇಲ್ಲ ಮೇಡಮ್ ನಮ್ಮ ಹತ್ರ ದುಡ್ಡಿಲ್ಲ, ನನ್ನ ತಾಳಿ ತಗೊಂಡೋಗಿ ಇಡಬೇಕು ಅಂದರೆ ಅವ್ರು ನನ್ನ ಹತ್ರ ಮತ್ತೆ ಬಂದು ರೀ ಅವ್ರ ಹತ್ರ ದುಡ್ಡಿಲ್ವಂತೆ ಪೂರ್ತಿ ಫ್ರೀ ಮಾಡಿ ಕಳಿಸಿದ್ದು, ಎಷ್ಟಾದರೆ ಅಷ್ಟು ಕೊಡಿ ಅಂತ ಅವ್ರನ್ನೇ ಕೇಳ್ತಿದ್ರು. ಅಂಥವ್ರನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಕಳ್ಕೊಂಡು ಇವತ್ತು ನೋವನ್ನು ಅನುಭವಿಸ್ತಾ ಇದ್ದೀವಿ. ಸರಿ, ಈಗ ಏನು ಡಾಕ್ಟರ್ ಸಾವಿತ್ರಿ ಅವ್ರನ್ನ ಕಳೆದುಕೊಂಡು chikkaballapur ದಲ್ಲಿ ಅನೇಕರು ಈಗ ಕೂಡ ಪೇಷಂಟ್ಸು ಬರ್ತಕ್ಕಂಥವ್ರು. ನಿನ್ನೆ ಕೂಡ ನನ್ನ ಒಬ್ಬರು ಬಂದಿದ್ದರು ನನ್ನ ಹತ್ರ, ಸರ್ ನಾವು ಆ ರೋಡ್ಗೆ ಹೋಗೋದೇ ಬಿಟ್ಬಿಟ್ಟಿದ್ದೀವಿ, ಅಂಥವ್ರು ನಮಗೆ ಸಿಗೋದಿಲ್ಲ, ಅಂಥವ್ರಿಗೆ ಹಿಂಗೆ ಆಗಬಾರ್ದಾಗಿತ್ತು, ಇಷ್ಟು ಬೇಗ ಅವರು ನಿಮ್ಮನ್ನೆಲ್ಲ ಅಗಲಬಾರ್ದಾಗಿತ್ತು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಇವತ್ತವರು ಯಾವತ್ತೂ ಅವರ ಜೀವನದಲ್ಲಿ ಸುಮಾರು ನಲವತ್ತೆರಡು ವರ್ಷಗಳ ಕಾಲರ ವೈದ್ಯಕೀಯ ಜೀವನದಲ್ಲಿ ಯಾರನ್ನೂ ಒಂದು ದಿವಸ ಕೂಡ ಒಂದು ಪೇಷಂಟನ್ನು ಕೂಡ ಬೈದವರಲ್ಲ. ಮತ್ತು ಯಾರೇ ಪೇಷಂಟ್ಸು ಅವ್ರ ಹತ್ರ ಒಂಬತ್ತು ತಿಂಗಳು ತೋರಿಸ್ಕೊಂಡು ಡೆಲಿವರಿ ಬೇರೆ ಕಡೆ ಮಾಡಿಸ್ಕೊಂಬಂದರೂ ಸಹ ಅವ್ರು ಹೇಳ್ತಿದ್ದಿದ್ದು ಒಂದೇ ಮಾತು. ಅವರು ನಾನು ಎಷ್ಟೋ ಸಾರಿ ಅವ್ರ ಹತ್ರ ಕೇಳ್ತಿದ್ದೆ, ಅಲ್ಲಮ್ಮ ನಿನ್ನ ಹತ್ರ ತೋರಿಸಿ ಬೇರೆ ಕಡೆ ಹೋಗಿದ್ದಾರೆ ಅಂದರೆ ಅವ್ರ ಕಷ್ಟಗಳೇನಿತ್ತೋ ಏನೋ, ಅವ್ರು ಯಾತಕ್ಕೆ ಮಾಡಿಸ್ಕೊಂಡ್ರು ಅಂತ ನಮಗೆ ಗೊತ್ತಾಗೋದಿಲ್ಲ, ಅವ್ರ ಕಷ್ಟಗಳು ನೂರಾರು ಇರುತ್ತೆ, ಆದರೆ ನಮ್ಮ ಹತ್ರ ಬಂದ ಮೇಲೆ ನಾವು ಅವ್ರಿಗೆ ನಿಜವಾದ ಒಂದು ಸೇವೆ ಕೊಡೋದು ನಮ್ಮ ಧರ್ಮ ಅಂತಕ್ಕಂಥ ಮಾತನ್ನೇ ಹೇಳ್ತಾ ಇದ್ದರು. ಅವರು ಯಾವಾಗಲೂ ಅವ್ರ ಜೀವನದಲ್ಲಿ ಅವರಿಗೆ ಇರ್ತಕ್ಕಂಥ ಜೀವನ ಪರ್ಯಂತ ಯಾವತ್ತೂ ಆಗಲಿ, ರಾತ್ರಿ ಎರಡು ಗಂಟೆ ಆಗಲಿ, ಮೂರು ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ನಿದ್ದೆ ಮಾಡದ ಪೇಷಂಟ್ಸನ್ನು ಅಟೆಂಡ್ ಮಾಡ್ತಕ್ಕಂಥ ಒಬ್ಬ ವೈದ್ಯರಾಗಿದ್ದರು. ಅಂಥವ್ರನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಕಳ್ಕೊಂಡು ಇವತ್ತು ನೋವನ್ನು ಅನುಭವಿಸ್ತಾ ಇದ್ದೀವಿ. ಇವತ್ತು ಅನೇಕರು ಬಂದು ಆ ವಿಚಾರದಲ್ಲಿ ಅವರಿಗೆ ಇವತ್ತು ಅವರ ಪುಣ್ಯಸ್ಮರಣೆ ದಿನ ಸಹ ಅನೇಕ ಗಣ್ಯರು ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಎಲ್ಲ ಡಾಕ್ಟ್ರುಗಳು chikkaballapur ದ ಜಿಲ್ಲೆಯಿಂದ, ಬೆಂಗಳೂರಿಂದ ಎಲ್ಲರೂ ಸಹ ಬಂದು ಅವರ ಬಗ್ಗೆ ಅವರ ಬಗ್ಗೆ ಹೇಳ್ತಾ ಮತ್ತು ಅವರನ್ನು ಸ್ಮರಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲು ಇಚ್ಛೆ ಪಡ್ತೇನೆ.
ಸರ್, ಈಗ ಅವರು ಖ್ಯಾತ ಪ್ರಸೂತಿ ತಜ್ಞ ಕೂಡ ಆಗಿದ್ದರು. ಬಡವರಿಗೆ ಉಚಿತವಾಗಿ ಕೂಡ ಡೆಲಿವರಿ ಮಾಡುವಂಥ ನಿದರ್ಶನಗಳು ಕೂಡ ಇದೆ.
ಹೌದು, ಹೌದು,
ಸಿಸೇರಿಯನ್ ಆಗುವ ಸಂದರ್ಭದಲ್ಲಿ ನಾರ್ಮಲ್ ಡೆಲಿವರಿನ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ ಅವರು. ಅವರಿಗೆ ಅವ್ರ ಕುಟುಂಬಕ್ಕೆ ಒಂದು ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೊಟ್ಟು ಅವ್ರ ಜೀವನಕ್ಕೆ ಬೆಳಗಾಕುವಂಥ ಕೆಲಸ ಮಾಡಿದ್ದಾರೆ.
ಹೌದು.
ಏನು ಹೇಳ್ತೀರಿ ಅವರ ಸೇವೆಯನ್ನು ಸ್ಮರಿಸೋದಾದ್ರೆ ಏನು ಹೇಳ್ತೀರಿ?
ಅಲ್ಲ, ಅವರ ಸೇವೆಯನ್ನು ಸ್ಮರಿಸ್ಬೇಕಾದ್ರೆ ಹೇಳಬೇಕು ಅಂದರೆ ಅವರು ಅನೇಕರಿಗೆ ಸಾರಿ ಏನು ಸಿಸರಿನ್ ನೀವು ಹೇಳ್ದಂಗೆ ಸಿಸರಿನ್ ಆದಾಗ ಅವರು ಸಿಸರಿನ್ ಮಾಡಿದಾಗ ಕೂಡ ಅನೇಕ ಸಾರಿ ಬಂದು ಅವ್ರು ಡಿಸ್ಚಾರ್ಜ್ ಆದಮೇಲೂ ಕೂಡ ಹೋಗದೇ ಇದ್ದರೆ ಹಾಸ್ಪಿಟ್ಲಲ್ಲಿ ಯಾಕೆ ಅಂತ ಕೇಳ್ತಾ ಇದ್ದರು. ಅವರು ಇಲ್ಲ ಮೇಡಮ್ ನಮ್ಮ ಹತ್ರ ದುಡ್ಡಿಲ್ಲ, ನನ್ನ ತಾಳಿ ತಗೊಂಡೋಗಿ ಇಡಬೇಕು ಅಂದರೆ ಅವ್ರು ನನ್ನ ಹತ್ರ ಮತ್ತೆ ಬಂದು ರೀ ಅವ್ರ ಹತ್ರ ದುಡ್ಡಿಲ್ವಂತೆ ಪೂರ್ತಿ ಫ್ರೀ ಮಾಡಿ ಕಳಿಸಿದ್ದು, ಎಷ್ಟಾದರೆ ಅಷ್ಟು ಕೊಡಿ ಅಂತ ಅವ್ರನ್ನೇ ಕೇಳ್ತಿದ್ರು. ಈಗ ಸಿಸರಿನ್ ಆದಮೇಲೆ ನಾವು ಬಡವರು ಅಂದರೆ ನಿನ್ಗೆ ಎಷ್ಟು ಕಟ್ಟೋಕ್ಕಾಗುತ್ತೆ ಅಷ್ಟನ್ನು ಕಟ್ಟು ಹೋಗಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಅವರು ಮೆರೆದಿದ್ದಾರೆ ಅಂತಕ್ಕಂಥ ನಿಜವಾಗ್ಲೂ ಅದು ಸ್ಮರಣೀಯವಾದದ್ದು ಅಂತ ಹೇಳಿ.
ಏನೆಲ್ಲ ಸೇವಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ ಸರ್ ಇವತ್ತು?
ಇವತ್ತು ನಾನು ಇಲ್ಲಿ ಏನು ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲರಿಗೂ ಅನ್ನದಾನ ಮಾಡ್ತಕ್ಕಂಥದ್ದು, ಮತ್ತು ಮಕ್ಕಳಿಗೆ ನ್ಯೂ ಹೊರೈಸನ್ ಶಾಲೆಯಲ್ಲಿ ಮತ್ತು ಅವ್ರಿಗೂ ಸಹ ಅನ್ನದಾನ ಮತ್ತು ಒಂದು ಸ್ವೀಟನ್ನು ಕೊಡ್ತಕ್ಕಂಥದ್ದು ಮತ್ತು ಮಾಡ್ತಾಯಿದ್ದೀವಿ.